ಏನೇ ಸಂತೋಷ! ಹೋಗಿ ಕಯಾದುವನ್ನ ಕೂಡಿದೆ. ಶುಭದ ಮುಹೂರ್ತ, ಶುಭದ ಕಾಲ ಒಂದು ಕಾಣುತ್ತದೆ. ಕೆಲವೊಂದು ಕಾಲ ಕಳೆದು ಹೋಯಿತು. ನನ್ನ ಹೆಂಡತಿ ಗರ್ಭಿಣಿ, ತಿಂಗಳ ತುಂಬಿ ಹೋಯಿತು. ಈಗ ದಿವಸ ಕಳೆದು ಹೋಯಿತು, ಗಳಿಗೆ ಮಾತ್ರ ಉಂಟು. ಯಾರಲ್ಲಿ ನನ್ನ ಹೆಂಡತಿ ಕ್ಷೇಮವಾಗಿದ್ದಾಳ? ಹಾ,
ಹೌದು ಹೌದು.
ಏನು ಇಲ್ಲ,
ಹಾ, ಮಗು ಹುಟ್ಟಿದೆ, ಮಗು ಹುಟ್ಟಿದೆ.
ಹಾ, ಗಂಡು ಹೆಣ್ಣು?
ಗಂಡು ಗಂಡು ಗಂಡು.
ಪುತ್ರ ಜನಿಸಿದ ಗಯನಗೆ,
ಪುತ್ರ
ಜನಿಸಿದ ಈ ಗಾಯನಗೆಂದರ್ತಿಯಲಿ ಸುರಪಾದಿ ದಿವಿಜ ಮೊತ್ತವತಿ ಘೋಷದಲ್ಲಿ ಅರ್ಥೆಯಲಿ ಸುರಪಾದಿ ದಿವಿಜರ ಮತ್ತವತಿ ಘೋಷದಲ್ಲಿ ಸುರಿಸಿದರರೆ ಪೂಮಳೆಯ ಚಿತ್ರವಲ್ಲಿದು ನೋಡಲವದೀರು ಭೃತ್ಯರದರಿಂದನಗೆ ಮಾನವ.
ಅವರು ಯಾರು ನನ್ನ ಪಾಲಿಗೆ?
ಚಿತ್ರವಲ್ಲಿದು ನೋಡಲವದೀರು ಭೃತ್ಯರದರಿಂದನಗೆ ಮಾನವ. ಇತ್ತರೆಂದೆನು ತೈ ತಂದು ಕಂಡನು ಜನಿಸಿ ದರ್ಭಕನ ಮಾನವ. ಇತ್ತರೆನು ತೈ ತಂದು ಕಂಡನು ಜನಿಸಿ ಅರ್ಭಕನ. ಆ
ನನಗೆ ಮಗು ಜನಿಸಿತು ಎಂದಾಕ್ಷಣವೇ ಎಲ್ಲರಿಗೂ ವಿಜೃಂಭಣೆ, ಎಲ್ಲೆಲ್ಲಿಯೂ ಸಂತೋಷ, ಸಡಗರ, ಸಂಭ್ರಮ. ನಮ್ಮ ಭೂಲೋಕದಲ್ಲಿ ಒಂದಲ್ಲ, ದೇವಲೋಕದಲ್ಲಿ ಸಂತೋಷದ ಮೂವತ್ತ್ ಮೂರು ಕೋಟಿ ದೇವಾತಿರು ಹೂವಿನ ಮಳೆಗರೆಯುತ್ತಾ ಇದ್ದಾರೆ. ಯಾಕೆ? ನನಗೆ ಹೆದರಿದವರು, ನನ್ನ ತೊತ್ತುಗಳು, ನಾನು ಹೇಳಿದ ಹಾಗೆ ಕೇಳಬಲ್ಲವರು. ಒಂದು ಮೇಲೆ ಒಂದು ವೇಳೆ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಅನುಕೂಲ ಆಗಿದ್ದರೆ ಒಳ್ಳೆಯದು, ಇಲ್ಲದೇ ಇದ್ದರೆ ಅವರಿಗೆ ಕೇಡು ಎಂದು ತಿಳಿದವರು ಮೊದಲೇ ನನ್ನ ಮನಸ್ಸಿನ ಸಂತೋಷಕ್ಕಾಗಿ ಹೂವಿನ ಮಳೆಗೆರೆಯುತ್ತಾ ಇದ್ದಾರೆ. ಮಗು ಹುಟ್ಟಿದೆ, ಮಗುವಿನ ಮುಖ ನೋಡ್ಬೇಕೆ ಬರುವ? ಹೋಗಿ ನೋಡ್ತೇನೆ. ನೋಡಿದೆ, ಅಷ್ಟು ಸಾಕೆ? ಕಯಾದು ಏನೇ ಇತ್ತಿತ್ತಲಾಗಿ ಇತ್ತಿತ್ತಲಾಗಿ ನಮ್ಮನ್ನು ನೋಡುವುದೇ ಇಲ್ಲ ನೀನು.
ಹ್ಮ್ ನನಗೀಗ ಅದೊಂದೇ ಕೆಲಸ ಅಲ್ವಲ್ಲ, ನನ್ನ ಹೊಣೆಗಾರಿಕೆ ನನ್ನ ಹೊಣೆಗಾರಿಕೆ ಬೇರೆಯೇ ಉಂಟಲ್ಲ.
ನಮ್ಮನ್ನು ಮಾತು ಇಲ್ಲ, ಎಲ್ಲ ಜೋಗುಳ, ಲಾಲನೆ ಪಾಲನೆ, ಹಾಲು, ನಮಗೇನೂ ಇಲ್ಲ ಒಟ್ಟಾರೆ.
ಹ್ಮ್ ಹೌದು. ಹ್ಮ್
ಹಾ ಏನೇ ಮಗು ಹೇಗಿದ್ದಾನೆ?
ಹ್ಮ್ ಏನು? ಆರೋಗ್ಯವಾಗಿದ್ದಾನೆ.
ಆ ಹೇಗಿದ್ದ, ಎಷ್ಟು ಚೆಂದಾಗಿದ್ದಾನೆ, ನನ್ನ ಹಾಗೆ ಇರಬೇಕು.
ಹ್ಮ್ ಹ್ಮ್ ಹಾ, ಸಂಪೂರ್ಣ ನಿಮ್ಮ ಹಾಗೆ ಅಂತ ಹೇಳುವುದಕ್ಕೆ ಬರುವುದಿಲ್ಲ.
ಆ ಬಂಗಾರ ಕಶ್ಯಪು ನನ್ನ ಹಾಗೆ.
ಹ್ಮ್ ಹಾ ಹೋ, ಸಂಪೂರ್ಣ ನಿಮ್ಮ ಹಾಗೂ ಅಲ್ಲ, ಹಾಗಂತ ನನ್ನ ಹಾಗೂ ಅಲ್ಲ, ನಮ್ಮಿಬ್ಬರ ಹಾಗೆಯೇ ಇದ್ದಾನೆ.
ಹಾ ಹಾ ತಂದೆ ತಾಯಿ ಪ್ರತೀಕವಾಗಿ ಹುಟ್ಟುವವರು ಮಕ್ಕಳು ಅಂತ ನಾವು ತಿಳಿದಿದ್ದೇವೆ.
ಹೌದು. ಹ್ಮ್ ಹಾ.
ಕೈಯಾದವು ನಾನು ಯೋಚನೆ ಮಾಡ್ತಾ ಇದ್ದೇನೆ ನೋಡು.
ಅಂದ ಚಂದ ದೋಡನ್ನ ಅಂದ ಚಂದದೊಳೆನ ಅಂದ ಚಂದದೋಳೆನ್ನ ಅಂದ ಚಂದದೋಡನ್ನ ಕಂದ ಎಣೆಯಾರೆನೂತ ಎನ್ನ ಕಂದ ಎಣೆಯಾರೆನುತ ಯಾರೆನುತ ಯಾರೆನೂತ ಇಂದಿವಗೆ ಪ್ರಹ್ಲಾದನೆಂದು ಪೆಸರಿಡುವೆ. ಇಂದಿವಗೆ ಪ್ರಹ್ಲಾದ ಪ್ರಹ್ಲಾದ ಇಂದಿವಗೆ ಪ್ರಹ್ಲಾದನೆಂದು ಪೆಸರಿಡುವೆ. ಆ.